ಫಾಲೋ ಮಾಡ್ಲೇಬೇಕಾಗತ್ತೆ. ಬಿಎಂಟಿಸಿ ಬಸ್ ಸೇವೆ ಆರಂಭ ಮಾಡೋದಕ್ಕೆ ಚಿಂತನೆ ನಡೀತಾ ಇದೆ, ಇಲಾಖೆ ಚಿಂತನೆ ಮಾಡ್ತಾ ಇದೆ. ತತ್ಕ್ಷಣಕ್ಕೆ ಕೆಲಸಕ್ಕೆ ಹಾಜರಾಗಬೇಕು ಅಂತ ಸಿಬ್ಬಂದಿಗೆ ಸೂಚನೆಯನ್ನ ನೀಡಲಾಗಿದೆ. ಇಂಥದ್ದೊಂದು ಚಿಂತನೆ ಆಗ್ತಾ ಇತ್ತು. ಯಾವಾಗ ಮೊನ್ನೆ ಕೇಂದ್ರ ಸರ್ಕಾರ ಟ್ರೈನ್ ಅನ್ನ ನಾವು ಟ್ರೈನ್ ಅಲ್ಲಿ ಪ್ರಯಾಣ ಮಾಡಬಹುದು ಗ್ರೀನ್ ಸಿಗ್ನಲ್ ಕೊಡ್ತು, ಆಗ್ಲೇ ಒಂದು ಚರ್ಚೆಗಳಾಗ್ತಾ ಇತ್ತು, ಇನ್ನೇನ್ ಬಸ್ ಕೂಡ ಸ್ಟಾರ್ಟ್ ಆಗ್ಬಿಡುತ್ತೆ ಅಂತ. ಈಗ ಸದ್ಯಕ್ಕೆ ಬಿಎಂಟಿಸಿ ಬಸ್ ಸೇವೆ ಆರಂಭ ಮಾಡೋದಕ್ಕೆ ಚಿಂತನೆ ಮಾಡ್ತಾ ಇದೆ ಸಾರಿಗೆ ಇಲಾಖೆ. ತಕ್ಷಣವೇ ಕೆಲಸಕ್ಕೆ ಹಾಜರಾಗಬೇಕು ಅಂತ ಸಿಬ್ಬಂದಿಗೆ ಸೂಚನೆ ಕೊಟ್ಟಿದೆ. ಬೇರೆ ಊರುಗಳಿಗೆ ಹೋದವರು ತಕ್ಷಣವೇ ವಾಪಸ್ ಬಂದ್ಬಿಡಿ ನೀವು ಬೆಂಗಳೂರಿಗೆ ಅಂತ ಸೂಚನೆಯನ್ನ ಕೊಟ್ಟಿರೋದು. ಈ ಕೆಲಸಕ್ಕೆ ಬರೋ ಮುನ್ನ ಆರೋಗ್ಯ ತಪಾಸಣೆ ಕಡ್ಡಾಯ ಇರುತ್ತೆ. ದೃಢೀಕರಣ ಪತ್ರ ತರದೆ ಕೆಲಸಕ್ಕೆ ಬರಂಗಿಲ್ಲ ಯಾರು ಕೂಡ ಅಂತ ಕಟ್ಟಪ್ಪಣೆಯನ್ನ ಇಲಾಖೆ ಈಗ ಹೊರಡಿಸಿದೆ. ಶೀಘ್ರದಲ್ಲೇ ಆರಂಭ ಹಂಗಾದ್ರೆ ಆಗುತ್ತಾ ಬಿಎಂಟಿಸಿ ಬಸ್ ಸೇವೆ? ಬಹುಶಃ ಒಂದಿಷ್ಟು ಚಟುವಟಿಕೆ ಗಮನಿಸಿದಾಗ ಆಗತ್ತೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಬಟ್ ಆ ಬಗ್ಗೆ ಇಲಾಖೆಯಿಂದ ಯಾವುದೇ ಅಧಿಕೃತ ಮಾಹಿತಿ ಸಿಕ್ಕಿಲ್ಲ. ಬಟ್ ಇವಾಗ ಇಲಾಖೆಯಲ್ಲಿ ಯಾರೆಲ್ಲ ಕರ್ತವ್ಯ ಮಾಡ್ತಾ ಇದ್ದಾರೆ, ಅದು ಚಾಲಕರಿರ್ಬೋದು, ಕಂಡಕ್ಟರ್ ಇರ್ಬೋದು, ಡಿಪೋ ಮ್ಯಾನೇಜರ್ಸ್ ಇರ್ಬೋದು, ಎಲ್ಲರೂ ಕೂಡ ಇವಾಗ ಕೆಲ್ಸಕ್ಕೆ ಹಾಜರಾಗಬೇಕು ಅಂತ ಈಗ ಒಂದು ಇನ್ಫಾರ್ಮೇಶನ್ ಹೋಗಿದೆ ಸಿಬ್ಬಂದಿ ವರ್ಗಕ್ಕೆ. ಸೊ ಈ ಬೇರೆ ಬೇರೆ ಊರುಗಳಿಗೆಲ್ಲ ಹೋಗಿರ್ತಾರೆ, ಈಗ ಅವರು ಕೂಡ ವಾಪಸ್ ಬರ್ಬೇಕು. ಮತ್ ಬಂದ ತಕ್ಷಣ ನೀವು ಕೆಲ್ಸಕ್ಕೆ ಬರಂಗಿಲ್ಲ, ಒಂದು ಕನ್ಫರ್ಮೇಶನ್ ಲೆಟರ್ ತರ ತರಬೇಕಾಗತ್ತೆ, ಡಾಕ್ಟರ್ಸ್ ಇಂದ ಸರ್ಟಿಫೈ ಮಾಡ್ಕೊಂಡ್ ಬರ್ಬೇಕಾಗತ್ತೆ, ನಮ್ಗೇನು ಕೂಡ ಸಿಂಪ್ಟಮ್ಸ್ ಇಲ್ಲ, ನಾವು ಕೆಲಸವನ್ನ ಮಾಡಬಹುದು ಅಂತ. ಗ್ರೀನ್ ಝೋನ್ ನಲ್ಲಿದ್ದ ರಾಯಚೂರಿಗೆ ಕೊರೋನಾ ಟೆನ್ಷನ್ ಶುರುವಾಗಿದೆ. ಪಾಸಿಟಿವ್ ವ್ಯಕ್ತಿ ಜೊತೆಯಲ್ಲಿ ಪ್ರಯಾಣ ಮಾಡಿದವರಿಗೆ ಈಗ ಆತಂಕ ಶುರುವಾಗಿರೋದು. ಗ್ರೀನ್ ಝೋನ್ ನಲ್ಲಿದ್ದ ರಾಯಚೂರಿಗೆ ಕೊರೋನಾ ಟೆನ್ಷನ್ ಶುರುವಾಗಿರೋದು. ಪಾಸಿಟಿವ್ ವ್ಯಕ್ತಿ ಜೊತೆ ಪ್ರಯಾಣ ಮಾಡಿದವರಿಗೆ ಆತಂಕ ಇದೆ. ನಿನ್ನೆ ಶಂಕಿತರನ್ನ isolation ಮಾಡಿದೆ ಜಿಲ್ಲಾಡಳಿತ. ಸೋಂಕಿತನ ಜೊತೆ ಬಸ್ನಲ್ಲಿ ಪ್ರಯಾಣವನ್ನು ಮಾಡಿದ್ರಂತೆ ಮೂರು ಜನ. ಅವ್ರು ಯಾರ್ಯಾರು ಅಂತಂದ್ರೆ sindhanur ಇನ ಇಬ್ರು, maski ಯ ಓರ್ವ. isolation ಗೆ ಈಗ ಮೇ ಐದನೇ ತಾರೀಕು ಬಸ್ನಲ್ಲಿ ಯಾರೆಲ್ಲ ಪ್ರಯಾಣ ಮಾಡಿದ್ರು ಅವ್ರನ್ನೆಲ್ಲ ಹಾಕಿದ್ದಾರೆ. K thirty seven F zero double eight seven ಈ ಬಸ್ನಲ್ಲಿ ಅವರೆಲ್ಲ ಪ್ರಯಾಣವನ್ನ ಮಾಡಿದ್ರಂತೆ. ಈಗ ನಿನ್ನೆ ರಾತ್ರಿ ಮೂವರನ್ನ ಐಸೋಲೇಟ್ ಮಾಡಿದೆ ಜಿಲ್ಲಾಡಳಿತ ಆಲ್ರೆಡಿ. ಓರ್ವನ ಮಾಹಿತಿ ಆಧಾರದ ಮೇಲೆ ಇನ್ನಿಬ್ರು ಪತ್ತೆಯಾಗಿದ್ದಾರೆ. ಒಟ್ಟು ಮೂರ್ ಜನರನ್ನ ಐಸೋಲೇಟ್ ಮಾಡಿಟ್ಟಿದೆ ಜಿಲ್ಲಾಡಳಿತ. ಬಟ್ ಇವಾಗ ಆತಂಕ ಇರೋದೇನು ಅಂತಂದ್ರೆ ಗ್ರೀನ್ ಝೋನ್ ಅಲ್ಲಿ ಇದೆ ರಾಯಚೂರು. ಸೊ ಈ ಪ್ರಕರಣದಿಂದಾಗಿ ಏನಾದ್ರೂ ಪಾಸಿಟಿವ್ ಬಂದ್ಬಿಡುತ್ತಾ? ಹಂಗಾದ್ರೆ ಗ್ರೀನ್ ಝೋನ್ ಅಂತ ಸದ್ಯಕ್ಕೆ ಏನ್ ಲೇಬಲ್ ಇತ್ತು ಅದು ಹೋಗ್ಬಿಡುತ್ತಾ? ಯಾವ ಕಲರಿಗೆ ಈಗ ಟರ್ನ್ ಆಗುತ್ತೆ? ಸೊ ಈ ಒಂದು ಆತಂಕ ಅಲ್ಲಿ ಮನೆ ಮಾಡಿದೆ. ಮೂರು ಜನರ ಸಂಪರ್ಕದಲ್ಲಿದ್ದವರನ್ನು ಕೂಡ ಕ್ವಾರಂಟೈನ್ ಮಾಡಲಾಗಿದೆ. ಈ ಮೂರು ಜನ ಏನಿದ್ದಾರೆ ಅವರನ್ನ ಐಸೋಲೇಟ್ ಮಾಡಿಟ್ಬಿಟ್ಟಿದ್ದಾರೆ ಆಲ್ರೆಡಿ. ಮತ್ತೆ ಆ ಮೂರು ಜನರ ಜೊತೆಯಲ್ಲಿ ಬಸ್ ಅಂತಂದ್ರೆ ಸ್ವಲ್ಪ ಡೇಂಜರ್. ಈಗ ಯಾರ್ಯಾರ ಬಸ್ನಲ್ಲಿ ಪ್ರಯಾಣ ಮಾಡಿದ್ರು ಐದನೇ ತಾರೀಕು, ಮೇ ಐದನೇ ತಾರೀಕು ಅವ್ರನ್ನೆಲ್ಲ ಕ್ವಾರಂಟೈನ್ ಮಾಡಿದ್ದಾರೆ.
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶರಣಪ್ಪ ಬಾಚಲಾಪುರ. ಶರಣಪ್ಪ, ಗ್ರೀನ್ ಝೋನ್ ಅಂತಂದ್ರೆ ಆತಂಕ ಇನ್ನಷ್ಟು ಜಾಸ್ತಿ, ಅಂದ್ರೆ ಯಾವ ಟೈಮಲ್ಲಿ ಯಾರಿಂದ ಪಾಸಿಟಿವ್ ಬರುತ್ತೆ ಏನ್ ಕತೆ ಅಂತ ಗೊತ್ತಾಗಲ್ಲ. ಬಟ್ ರಾಯಚೂರು ಇಷ್ಟ ದಿನ ಒಂಥರ ಸೇಫ್ ಆಗಿತ್ತು ಗ್ರೀನ್ ಝೋನ್ ಅಲ್ಲಿ. ಬಟ್ ಈ ಒಂದು ಬಸ್ ನಲ್ಲಿ ಪ್ರಯಾಣ ಮಾಡಿ ಮಾಡಿರೋದ್ರಿಂದ ಆ ಪ್ರಯಾಣಿಕರಿಗೆ ಈಗ ಆತಂಕ ಜಾಸ್ತಿ ಆಗ್ತಿದೆ. ಸೊ ಎಷ್ಟ್ ಜನರನ್ನು ಕ್ವಾರಂಟೈನ್ ಮಾಡಿದ್ದಾರೆ?
ಹಾ ಶರ್ಮಿತಾ, ಏನ್ ಖಂಡಿತವಾಗಿ ನೀವು ಹೇಳಿರುವ ಹಾಗೆ ಇದು raichur ಜಿಲ್ಲೆಯಲ್ಲಿ ಇಲ್ಲಿವರೆಗೂ ಒಂದು ಸೋಂಕು ಕಂಡಿಲ್ಲ. ಜೊತೆಗೆ ಇಲ್ಲಿ ಸುತ್ತಲಿರುವಂತಹ ಎಲ್ಲವೂ ರೆಡ್ ಝೋನ್ ನಲ್ಲಿ ಇರುವಂತಹ ಜಿಲ್ಲೆಗಳೇ, ಏನು ಯಾದಗಿರಿ ಮತ್ತು ಕೊಪ್ಪಳ ಬರುತ್ತೆ. ಆದ್ರೆ ಈ ಮಧ್ಯೆ ಏನು ನಿನ್ನೆ ಆ ಕಂಪ್ಲಿಯಲ್ಲಿ ಒಬ್ಬ ವ್ಯಕ್ತಿಗೆ ಏನು ಪಾಸಿಟಿವ್ ಬಂತು. ಪಾಸಿಟಿವ್ ಬಂದ ನಂತರ ಈ ಆ ಬಸ್ನಲ್ಲಿ ಹೋಗಿರುವಂತವ್ರು ಇವತ್ತು raichur ಜಿಲ್ಲೆಯ sindhanur ಮತ್ತು maski ತಾಲೂಕಿನ ಮೂರು ಜನರಿದ್ದರು ಅಂತ ಗೊತ್ತಾಗಿದೆ. ಆ ಮೂರು ಜನರನ್ನ ಈಗೇನು ನಿನ್ನೆ ಅವರು ಬರುವಾಗ ತಮ್ಮ ಅಡ್ರೆಸ್ ಅನ್ನು ಸಹ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ರು ಅನ್ನುವಂತ ಮಾಹಿತಿ ಇದೆ. ಏನು ಮೊದಲು ಒಬ್ರು ಕಂಡ್ರು, ಅವರಿಂದ ಅವರಿಂದ ಮತ್ತೆ ಇನ್ನಿಬ್ಬರು ಇದ್ದರು ಅಂತಂದು ಮತ್ತು ಅವರು ಇಬ್ಬರು ಮೂರು ಜನರನ್ನು ಆಸ್ಪತ್ರೆ isolation ಮಾಡಲಾಗಿದೆ. ಜೊತೆಗೆ ಅವ್ರ ಕುಟುಂಬದವರನ್ನು ಸಹ ಹಾಸ್ಟೆಲ್ isolation ಮಾಡಲಾಗಿದೆ ಅನ್ನುವಂತ ಮಾಹಿತಿ ಇದೆ Sharmita.
Fine, thank you Sharanappa ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇನ್ನೊಂದ್ ಕಡೆ ಬಾಗಲಕೋಟೆಗೆ ತಬ್ಲಿಗಿ ಧರ್ಮಸಭೆಯ ಆತಂಕ ಎದುರಾಗಿದೆ. ಮುಧೋಳದ ಹದಿನೇಳು ಮಂದಿ ತಬ್ಲಿಗಿ ಸಭೆಯಲ್ಲಿ ಭಾಗವಹಿಸಿದ್ರಂತೆ. ಅಹಮದಾಬಾದ್ನಲ್ಲಿ ನಡೆದಿದ್ದ ಸಭೆಯಲ್ಲಿ ಇವರೆಲ್ಲ ಭಾಗವಹಿಸಿದ್ರು. ಮುಧೋಳದ ಶಾಲೆಯೊಂದರಲ್ಲಿ ಈಗ ಹದಿನೇಳು ಮಂದಿಗೆ ಕ್ವಾರಂಟೈನ್ ಮಾಡಿಟ್ಬಿಟ್ಟಿದ್ದಾರೆ. ಹದಿನೇಳು ಮಂದಿ ಪರೀಕ್ಷಾ ವರದಿ ಇವತ್ತು ಬರುವಂತ ಚಾನ್ಸಸ್ ಇದೆ. ಜಿಲ್ಲಾಡಳಿತಕ್ಕೆ ಈಗ ರವಾನೆ ಆಗಿದೆ. ಕ್ವಾರಂಟೈನ್ ಅಲ್ಲಿ ಇದ್ದಂತ ಹದಿನೇಳು ಮಂದಿಯಲ್ಲಿ ಓರ್ವನಿಗೆ ರೋಗ ಲಕ್ಷಣ ಇದೆ ಅನ್ನೋ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಈಗ ಬಹುತೇಕ ಕಡೆ ಏನಾಗಿದೆ, ಸಿಂಪ್ಟಮ್ಸ್ ಇಲ್ದಲೇ ಟೆಸ್ಟ್ ಮಾಡಿದಾಗ ಪಾಸಿಟಿವ್ ಬಂದಿದೆ. ಈಗ ಕ್ವಾರಂಟೈನ್ ಮಾಡಿದವರಲ್ಲೇ ಕೆಲವರಿಗೇನೋ ಸಿಂಪ್ಟಮ್ಸ್ ಇದೆ ಅಂದಾಗ ಆತಂಕ ಸಹಜವಾಗಿ ಇದ್ದೇ ಇರುತ್ತೆ. ಈಗ ಹದಿನೇಳು ಮಂದಿ ಪರೀಕ್ಷಾ ವರದಿ ಇವತ್ತು ಜಿಲ್ಲಾಡಳಿತಕ್ಕೆ ರವಾನೆ ಆಗುತ್ತೆ, ಏನಾಗುತ್ತೆ ಅಂತ ಒಂದು ಆತಂಕ ಇದೆ. ಹದಿನೇಳು ಜನರ ಭವಿಷ್ಯದ ಜೊತೆಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಎಷ್ಟು ಪಾಸಿಟಿವ್ ಆಗುತ್ತೆ ಆ ಭವಿಷ್ಯ ಕೂಡ ಇವತ್ತು ಡಿಸೈಡ್ ಆಗುತ್ತೆ. ಆಲ್ಮೋಸ್ಟ್ ಗೊತ್ತಾಗ್ತಿದೆ ಆ ಬಗ್ಗೆ ನಮ್ಗೆ. ಈಗ ಬಾಗಲಕೋಟೆಗೆ ತಬ್ಲಿಗಿ ಧರ್ಮಸಭೆಯ ಆತಂಕ ಇದೆ. ಯಾಕಂದ್ರೆ ಹದಿನೇಳು ಮಂದಿಯಲ್ಲಿ ಕ್ವಾರಂಟೈನ್ ಮಾಡಿರೋರಲ್ಲಿ ಒಬ್ರಿಗೇನೋ ಸೋಂಕಿದೆ, ಆ ಸಿಂಪ್ಟಮ್ಸ್ ಕಾಣಿಸ್ಕೊಳ್ತಾ ಇದೆ ಅನ್ನೋದು ಗೊತ್ತಾಗಿದೆ. ಅದು ಕೊರೋನಾನೇನಾ ಹೌದಾ ಅಲ್ವಾ, ಆ ಬಗ್ಗೆ ಈಗ ರಿಪೋರ್ಟ್ ಬರುತ್ತೆ. ಇವತ್ತು ಆಲ್ಮೋಸ್ಟ್ ಜಿಲ್ಲಾಡಳಿತಕ್ಕೆ ಆ ರಿಪೋರ್ಟ್ ಹಸ್ತಾಂತರ ಆಗುತ್ತಲ್ಲ, ಅದಾದ್ಮೇಲೆ ಗೊತ್ತಾಗುತ್ತೆ. ಹದಿನೇಳು ಮಂದಿಯಲ್ಲಿ ಓರ್ವನಿಗೆ ಕೊರೋನಾ ಶಂಕೆ ಇದೆ, ಅಂದ್ರೆ ಸಿಂಪ್ಟಮ್ಸ್ ಕಾಣಿಸ್ಕೊಂಡಿದೆ. ಈಗ ಹದಿನೇಳು ಜನ ಅಂತಂದ್ರೆ ಒಟ್ಟಿಗೆ ಅವರೆಲ್ಲ ಟ್ರಾವೆಲ್ ಮಾಡಿದ್ರೆ ಎಲ್ರಿಗೂ ಕೂಡ ಮತ್ತೆ ಟೆಸ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ ಪಾಸಿಟಿವ್ ಬಂದ್ಮೇಲೆ. ಅಂದ್ರೆ ಕ್ವಾರಂಟೈನ್ ಅಂತೂ ಮಾಡಿಟ್ಟಿದ್ದಾರೆ. ಈಗ ಏನಾಗುತ್ತೆ ರಿಸಲ್ಟ್ ಅನ್ನೋದು ಇವತ್ತು ಗೊತ್ತಾಗುತ್ತೆ.
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ರಾಜಪ್ಪ. ರಾಜಪ್ಪ, ಬಹುಶಃ ಇವತ್ತು ರಿಪೋರ್ಟ್ ಕೈ ಸೇರುವಂತ ಚಾನ್ಸಸ್ ಇದೆ ಜಿಲ್ಲಾಡಳಿತಕ್ಕೆ, ಯಾವ ತರ ಆತಂಕ ಇದೆ ಅಲ್ಲಿ?
ಖಂಡಿತ ಶರ್ಮಿತಾ, ಏನಂದ್ರೆ ಬಾಗಲಕೋಟೆ ಜಿಲ್ಲೆಯ ಮುಧೋಳ ನಗರಕ್ಕೆ ಏನು ಅಹಮದಾಬಾದ್ ಒಂದು ಧಾರ್ಮಿಕ ಸಭೆಗೆ ಹೋಗಿರ್ತಕ್ಕಂಥ ಸುಮಾರು ಏನು ಇಪ್ಪತ್ತೊಂಬತ್ತು ಜನ ಆ ಬಾಗಲಕೋಟೆ ಮೂಲದವರು ಏನು ಕಳೆದ ಒಂದು ಮಾರ್ಚ್ ಇದು ಮೇ ಎಂಟನೇ ತಾರೀಕಿಗೆ ಬಾಗಲಕೋಟೆ ಜಿಲ್ಲೆಗೆ ಬಂದಿದ್ರು. ಅದರಲ್ಲಿ ಪ್ರಮುಖವಾಗಿ ಬನಹಟ್ಟಿಯಲ್ಲಿ ನಿನ್ನೆ ಏನು ಓರ್ವನಿಗೆ ಸೋಂಕು ದೃಢ ಆಗಿತ್ತು. ಅಂದ್ರೆ ಹನ್ನೆರಡು ಜನರನ್ನ ಬನಹಟ್ಟಿಯಲ್ಲಿ ಕ್ವಾರಂಟೈನ್ ಮಾಡಿದ್ರು, ಮುಧೋಳದಲ್ಲಿ ಹದಿನೇಳು ಜನರನ್ನ ಕ್ವಾರಂಟೈನ್ ಮಾಡಲಾಗಿತ್ತು. ಇವತ್ತು ಹದಿನೇಳು ಜನರ ಒಂದು ಮುಧೋಳದಲ್ಲಿ ಏನ ಕ್ವಾರಂಟೈನ್ ಮಾಡಲಾಗಿತ್ತು, ಅವರ ಹದಿನೇಳು ಜನರ ಒಂದು ವರದಿ ಇವತ್ತು ಜಿಲ್ಲಾಡಳಿತಕ್ಕೆ ಬರಲಿದೆ. ಈ ಈ ಒಂದು ಹದಿನೇಳು ಜನರ ಪೈಕಿ ಈಗ ಹೆಚ್ಚಿನ ಜನಕ್ಕೆ ಒಂದು ಸೋಂಕು ತಗುಲಿರುವ ಆತಂಕ ಕೂಡ ಈಗ ಮನೆ ಮಾಡಿರುವಂತದ್ದು. ಯಾಕಂದ್ರೆ ಪ್ರಮುಖವಾಗಿ ಅಲ್ಲಿ ಓರ್ವನಿಗೆ ಅಂದ್ರೆ ಮುಧೋಳದಲ್ಲಿ ತಗಿರ್ತಕ್ಕಂಥ ಓರ್ವನಿಗೆ ಒಂದು ಸೋಂಕು ರೋಗ ಲಕ್ಷಣ ಕಂಡ ಹಿನ್ನೆಲೆಯಲ್ಲಿ ಆ ಆತ ಆತ ಆತನಿಗೆ ಸಂಬಂಧಪಟ್ಟ ಏನು ಕ್ವಾರಂಟೈನ್ ಇದ್ದಂತ ಹದಿನೇಳು ಜನರನ್ನ ಗಂಟಲು ಏನು ಪರೀಕ್ಷೆಗೆ ಕಳಿಸಲಾಗಿತ್ತು, ಗಂಟಲು ದ್ರವ ಪರೀಕ್ಷೆಗೆ ಕಳಿಸಲಾಗಿತ್ತು. ಹಾಗಾಗಿ ಇವತ್ತು ಜಿಲ್ಲಾಡಳಿತ ಒಂದು ವರದಿ ಕೈ ಸೇರುವ ಹಿನ್ನೆಲೆಯಲ್ಲಿ ಸುಮಾರು ಹದಿನೈದಕ್ಕೂ ಹೆಚ್ಚು ಜನರಿಗೆ ಸೋಂಕು ತಗುಲಿತಾ ಅನ್ನುವಂತ ಆತಂಕ ಕೂಡ ಇವತ್ತು ಆ ಮುಧೋಳದ ನಗರದಲ್ಲಿ ಆವರಿಸಿರುವಂತದ್ದು. ಹೀಗಾಗಿ ಅಧಿಕೃತವಾಗಿ ಇನ್ನೂ ಅದು ಸ್ಪಷ್ಟವಾಗ್ತಾ ಇಲ್ಲ.
Okay,
ಹಾಗಾಗಿ ಇವತ್ತಿನ ಬುಲೆಟಿನ್ ಏನ್ ಬಿಡುಗಡೆ ಆಗುತ್ತೆ, ಆ ಒಂದು ಬುಲೆಟಿನ್ ಅತ್ತ ಜಿಲ್ಲಾಡಳಿತ ಮತ್ತು ಮುಧೋಳದ ಜನತೆಯ ದೃಷ್ಟಿ ಇದೆ ಅಂತಾನೆ ಹೇಳ್ಬೋದು Sharmita.
fine, thank you Rajappa ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.